ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗ ಒಂದು ವಶೀಕರಣದ ಯಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ತ್ರೀ ಪುರುಷ ವಶೀಕರಣ ಆಗಿರ್ಬೋದು, ಮತ್ತು ಬೇರೆಯವ್ರನ್ನ ನಾವು ವಶೀಕರಣ ಮಾಡ್ಕೋಬೋದು. ಬೇರೆ ಅಂದರೆ ಕಾರ್ಯನ ವಶೀಕರಣ ವಶೀಕರಣ ಅಂದರೆ ಎಲ್ಲ ವಶೀಕರಣ ಮಾಡ್ಕೊಳ್ಳೋದು ಅಂತ ಅಲ್ಲ. ವಶೀಕರಣ ಅಂದರೆ ಬೇರೆ ಬೇರೆ ವಿಧದಲ್ಲಿ ನಮ್ಮ ಇಚ್ಛೆಯನ್ನು ಈಡೇರಿಸುವಂಥದ್ದು, ಒಂದು ಶಕ್ತಿಯನ್ನು ಪಡೆಯೋದು. ನಮಗೊಂದು ವಶೀಕರಣ ಶಕ್ತಿ ಇರೋದು ಬೇಕು. ಇದ್ರಿಂದ ನಾವು ಎಲ್ಲಿ ಹೋದ್ರೂ, ಯಾವ ಕೆಲಸ ಕಾರ್ಯಗಳಿಗೆ ಹೋದ್ರೂ ನಮ್ಮ ಕಾರ್ಯ ಜಯವಾಗುತ್ತೆ ಪ್ರಿಯ ವೀಕ್ಷಕರೇ. ಅದರಿಂದ ವಶೀಕರಣ ಅಂದರೆ ತಪ್ಪು ತಪ್ಪಾಗಿ ತಿಳ್ಕೊಬೇಡಿ. ವಶೀಕರಣ ಅಂದರೆ ನೀವು ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಕೂಡ ನಿಮ್ಮ ಮೇಲೆ ಒಂದು ಆಕರ್ಷಿತರಾಗಿರೋದಕ್ಕೆ, ಪ್ರೀತಿಯಿಂದ ಇರೋದಕ್ಕೆ, ಜನಗಳು ಪ್ರೀತಿಯಿಂದ ಇರೋದಕ್ಕೆ, ಜನಗಳು, ಮನುಷ್ಯರು, ಪ್ರಾಣಿಗಳು, ದೇವರುಗಳು ಎಲ್ಲ ನಮ್ಮ ಮೇಲೆ ಒಂದು ಆಕರ್ಷಿತರಾಗಿರೋದಕ್ಕೆ ವಶೀಕರಣ ಅನ್ನೋದು. ವಶೀಕರಣ ಅಂದರೆ ನೀವು ತಪ್ಪಾಗಿ ಏನೋ ಗಂಡಸು ಹೆಂಗಸರನ್ನ ವಶೀಕರಣ ಮಾಡ್ಕೊಬಿಡೋದು ಅಂತ ತಿಳ್ಕೊಬೇಡಿ. ಆದರೆ ಗಂಡ ಹೆಂಡ್ತಿನ ವಶೀಕರಣ ಮಾಡ್ಕೋಬೋದು. ಗಂಡ ಹೆಂಡ್ತಿನ ನೋಡಿದೆ ಇಷ್ಟ ಆಗಲ್ಲ, ಹೆಂಡ್ತಿ ನೋಡಿದೆ ಗಂಡನಿಗೆ ಇಷ್ಟ ಆಗಲ್ಲ ಅನ್ನೋರಿಗೆ ಈ ಯಂತ್ರಗಳು ನಾನು ಕೊಟ್ಟಿದ್ದೀನಿ. ಇದನ್ನು ನೀವು ಗಂಡ ಹೆಂಡ್ತಿನ ಸಂಸಾರನ ಸರಿ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಈ ಒಂದು ಯಂತ್ರಗಳು ನಿಮ್ಮ ಮೈ ಮೇಲಿದ್ರೇ ಗ್ರಹ ದೋಷಗಳನ್ನು ಕೂಡ ನಿವಾರಣೆ ಆಗುತ್ತೆ. ಏನು ಇವೆಲ್ಲ ಒಂದು ಮಂತ್ರಶಕ್ತಿಗಳು, ಒಂದೊಂದು ಅಂಕಿಗಳಲ್ಲಿಯೂ ಒಂದೊಂದು ಶಕ್ತಿ ತುಂಬಿದೆ. ಅದರಿಂದ ನಿಮಗೆ ಗ್ರಹ ದೋಷಗಳನ್ನು ಕೂಡ ಕಡಿಮೆ ಆಗುತ್ತೆ. ಯಾವ ಗ್ರಹ ದೋಷಗಳು ನಿಮ್ಮನ್ನು ಕಾಡ್ತಾ ಇರುತ್ತೋ ಅಂಥವು ಯಾವುದೇ ಆಗಲಿ ಇದೆ ಅಂತಲ್ಲ, ಯಂತ್ರಗಳು ನಿಮ್ಮ ಮೈ ಮೇಲಿದ್ದಾಗ ನಿಮಗೆ ಗ್ರಹ ದೋಷಗಳನ್ನು ಕಮ್ಮಿ ಆಗುತ್ತೆ. ಎಂಥ ಕಷ್ಟ ಬಂದ್ರೂ ಗ್ರಹ ದೋಷಗಳಿಂದ ನಿವಾರಣೆ ಹೊಂದುತ್ತೀರಾ ಪ್ರಿಯ ವೀಕ್ಷಕರೇ. ಅದರಿಂದ ನಿಮಗೆ ಒಂದೊಂದಾಗಿ ಹೇಳ್ತಾ ಇದ್ದೀನಿ. ಈ ಯಂತ್ರ ನಿಮ್ಮ ಪತ್ನಿನೋ ಪತಿನೋ ನಿಮ್ಮನ್ನು ನೋಡಿದ್ರೆ ಆಗದೆ ಮತ್ತೊಂದು ಪರಪ್ರಿಯನ, ಪರಪುರುಷನ, ಪರಸ್ತ್ರೀನ ನೋಡೋದಾಗಿದ್ದರೆ ನೀವೇನು ಮಾಡಬೇಕು? ಒಂದು ದಿನ, ಒಂದು ಭಾನುವಾರ, ಒಂದು ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ನೀವು ಯಂತ್ರನ ಬರಿಬೇಕು. ಯಾವುದ್ರ ಮೇಲೆ ಬರಿಬೇಕು? ಬರೆಯೋದು ಯಾವುದ್ರ ಮೇಲೆ ಬರಿಬೇಕು ಅಂದರೆ ಒಂದು ರೇಷ್ಮೆಯ ವಸ್ತ್ರದ ಮೇಲೆ ಬರಿಬೇಕು, ರೇಷ್ಮೆಯ ಬಟ್ಟೆ ಮೇಲೆ ಬರಿಬೇಕು. ರೇಷ್ಮೆಯ ವಸ್ತ್ರದ ಮೇಲೆ ಬರಿಬೇಕಾದ್ರೆ ಇದರಲ್ಲಿ ಏನು ಯಾವ ರೀತಿಯಾಗಿ ನೀವು ಬರಿಬೇಕು ಅಂದರೆ, ನೀವು ಇದನ್ನು ನೀವು ಬರಿಬೇಕಾಗಿರೋದು ಒಂದು, ಇದನ್ನು ಯಂತ್ರನ ಬರಿಬೇಕಾಗಿರೋ ರೇಷ್ಮೆ ವಸ್ತ್ರದ ಮೇಲೆ ಬರಿಬೇಕು. ಇದನ್ನು ಬರೆದುಬಿಟ್ಟು ನೀವು ಕಂಠದಲ್ಲಿ ಅಂದರೆ ಕೊರಳಲ್ಲಿ ಧರಿಸಬೇಕು. ಇದನ್ನು ಬರಿಬೇಕಾಗಿರೋದು ಯಾವುದು ಅಂದರೆ ಕೆಂಪು ಒಂದು ಮಾರ್ಕರು ಪೆನ್ನಿನಲ್ಲಿ ಈ ಯಂತ್ರನ ಬರೀರಿ. ಕೆಂಪು ಮಾರ್ಕರ್ನಲ್ಲಿ ಬರೆದುಬಿಟ್ಟು ಇದನ್ನು ಕೆಂಪು ಬಟ್ಟೆ, ಕೆಂಪು ಅಂದರೆ ರೇಷ್ಮೆ ಬಟ್ಟೆ ಮೇಲೆ ಕೆಂಪು ಮಾರ್ಕರಲ್ಲಿ ಬರೆದುಬಿಟ್ಟು ನೀವು ಕಂಠದಲ್ಲಿ ಧರಿಸ್ಕೊಳ್ಳೋದ್ರಿಂದ ನಿಮ್ಮನ್ನು ನೋಡಿದ ಸರ್ವ ಜನಗಳು ವಶವರ್ತಿ ಆಗ್ತಾರೆ. ಮತ್ತು ಯಂತ್ರದ ಕೆಳಗೆ ನೀವು ಯಾರು ಧರಿಸ್ಕೊತೀರೋ ಅಕ್ಕ ಯಾರು ಕೆಳಗೆ ಈ ನಿಮ್ಮ ಯಾರು ಬರ್ಕೊಂಡು ನೀವು ಯಾರನ್ನ ನೀವು ಪಡಿಬೇಕು ಅಂತ ಇಷ್ಟಪಡ್ತೀರೋ ಅವರು ನಿಮಗೆ ಪುರುಷರಾದರೆ ಸ್ತ್ರೀ ಹೆಸರು ಬರೀರಿ, ಸ್ತ್ರೀ ಆದರೆ ಪುರುಷನ ಹೆಸರು ಬರೀರಿ. ಅಲ್ಲಿ ಸ್ತ್ರೀ ಕಟ್ಕೊಳ್ಳೋಂಗಿದ್ರೆ ಪುರುಷನ ಬರಿಬೇಕು, ಪುರುಷ ಬರೆದ್ರೆ ಸ್ತ್ರೀ ಹೆಸರು ಬರಿಬೇಕು. ಯಾರು ಕಟ್ಕೊಳ್ಳೋರಿದ್ದೀರೋ ಅವರು ಅವ್ರ ಗಂಡನ ಬೇಕು ಅಂದರೆ ಗಂಡನ ಹೆಸರು ಹೆಂಡ್ತಿ ಬರ್ಕೋಬೇಕು, ಹೆಂಡ್ತಿ ಬೇಕು ಅಂದರೆ ಗಂಡ ಬರ್ಕೋಬೇಕು. ಈ ರೀತಿಯಾಗಿ ಇದನ್ನು ಬರ್ಕೊಂಡು ಅವರು ಯಾರೇ ಆಗಲಿ ಅವರು ಅವರ ಇಚ್ಛೆಗೆ ಪಾತ್ರರಾಗ್ತಾರೆ. ಅವರ ಹೆಸರನ್ನ ಬರೆದುಬಿಟ್ಟು ನೀವು ಕೊರಳಲ್ಲಿ ಕಟ್ಕೊಳ್ಳೋದ್ರಿಂದ ಅವರು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಏನೂ ನುಡಿಯೋದಿಲ್ಲ, ನಿಮ್ಮ ಇಚ್ಛೆ ಪಾತ್ರರಾಗಿ ನಡೀತಾರೆ. ಇದು ಒಂದು ಯಂತ್ರ, ಇದು ಒಂದನೇ ಯಂತ್ರ. ಮತ್ತೊಂದು ಯಂತ್ರ, ಎರಡನೇ ಯಂತ್ರನೂ ಹಾಕ್ತೀನಿ. ಇದು ಈ ರೀತಿಯಾಗಿ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಒಡೆದೋಗಿರೋ ಜೀವನಗಳೆಲ್ಲ ಸರೋಗುತ್ತೆ, ಒಡೆದೋಗಿರೋ ಸಂಸಾರ ಸರೋಗುತ್ತೆ. ಇಂಥ ತಂತ್ರಗಳು ಮಾಡಿ ನಿಮ್ಮ ಸಂಸಾರಗಳನ್ನ ಕಾಪಾಡ್ಕೊಳ್ಳಿ. ಸುಮ್ಮನೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, 6 ತಿಂಗಳು, 3 ತಿಂಗಳು ಮಾಡಿಕೊಂಡು ಡೈವರ್ಸ್ಗಳು ಕೊಟ್ಕೊಂಡು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಜೀವನದಲ್ಲಿ ನೀವು ಕಟ್ಕೊಂಡ್ಮೇಲೆ ಅದನ್ನು ಕೊನೆಯವರೆಗೂ ಬಿಡಲ್ಲ ಅಂತ ನೀವು ಪ್ರಮಾಣ ಮಾಡಿರೋಂಗೆ ನೀವು ಬದುಕ್ರಿ. ಆವಾಗ ಎಲ್ಲದಕ್ಕೂ ಸರೋಗುತ್ತೆ. ಸುಮ್ಮನೆ ಕಷ್ಟ ಅಂದ್ಬಿಟ್ಟು ಬಿಟ್ಬಿಡೋದು ಇನ್ನೊಬ್ರು ಅವೆಲ್ಲ ಒಂದು ಕೆಟ್ಟು, ಅದು ನಿಮ್ಮ ಮೇಲೆ ಒಂದು ಕೆಟ್ಟ ಅಭಿಪ್ರಾಯಗಳು ಬಂದ್ಬಿಡ್ತವೆ. ಅದು ನಾವು ಅದು ಮಾಡಬಾರ್ದು. ಯಾರೇ ಆಗಲಿ ಒಂದೇ ರೀತಿಯಲ್ಲಿರಬೇಕು ವಿನ ಎರಡೆರಡು ರೀತಿಗೆ ಹೋಗಬಾರ್ದು, ಅದು ತಪ್ಪಾಗುತ್ತೆ ಪ್ರಿಯ ವೀಕ್ಷಕರೇ. ನಿಮಗಾಗಿ ನಾನು ಹೇಳ್ತಿದ್ದೀನಿ. ಎಷ್ಟು ಜನ ತಿಳ್ಕೊತಿರೋ, ಎಷ್ಟು ಜನ ಬಿಟ್ಟಾಕ್ತಿರೋ ಅದು ನಿಮಗೆ ಸೇರಿರೋದು, ನಾನೇನು ಮಾಡೋಕ್ಕಾಗಲ್ಲ. ನನಗೆ ತಿಳಿದಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ತಿಳಿದು ಬುದ್ಧಿವಂತರಾಗಿ. ಇಂಥದ್ದೆಲ್ಲ ಇದ್ದಾವೆ. ಮತ್ತೊಂದು ಕಡೆ ಹೋದ್ರೂ ಅದು ಸರ್ವೋಗುತ್ತೆ ಅಂತಲೂ ಯಾವುದು ನಂಬಿಕೆ ಹೇಳೋಕ್ಕಾಗಲ್ಲ. ಅದು ಅದೇ ರೀತಿ ಆದರೆ ಎಷ್ಟು ಜನ ಅಂತ ಬಿಡೋಕ್ಕಾಗುತ್ತೆ ಅಲ್ವಾ? ಇರೋದನ್ನೇ ಸರಿ ಮಾಡಿಕೊಂಡು ಒಂದು ಸರಿ ಮಾಡ್ಕೊಂಡು ಸರಿ ಮಾಡ್ಕೊಂಡು ಜೀವನದಲ್ಲಿ ಬಂದ್ಬಿಟ್ಟಿದೆ, ಹಣೆ ಬರದಲ್ಲಿ ಬರೆದಿದೆ. ಆ ಬರೆದಿರೋದನ್ನು ನಾವು ಅದನ್ನು ಒರ್ಸೋಕ್ಕಾಗೋದಿಲ್ಲ. ಬ್ರಹ್ಮ ಬರೆದು ಕಳಿಸಿದ್ದಾನೆ. ಆ ಬರೆದಿರೋದನ್ನು ನಾವಿರೋವರೆಗೂ ಅದನ್ನು ಜಯಿಸ್ಕೊಂಡು ಹೋಗಿ ಅದನ್ನು ಗೆಲ್ಲಬೇಕು ವಿನ ಮತ್ತು ಇದೆಲ್ಲ ಇನ್ನೊಂದು, ಇನ್ನೊಂದಲ್ಲ ಇನ್ನೊಂದು ಅಂತ ಹೋದರೆ ಅದಕ್ಕೊಂದು ಬೆಲೆ ಇರಲ್ಲ, ಗೌರವ ಇರಲ್ಲ, ಎಂಥದ್ದು ಇರಲ್ಲ. ಅದು ಅದೇ, ಇದು ಅದೇ, ಎಲ್ಲನೂ ಅದೇ. ಹಣೆ ಬರ ಬರೆದಿರೋದನ್ನು ಯಾರೂ ತಪ್ಸೋಕ್ಕಾಗಲ್ಲ ಪ್ರಿಯ ವೀಕ್ಷಕರೇ. ಈ ಥರ ನೀವು ಸಣ್ಣ ಪುಟ್ಟದಾದಂಥ ಕಾರ್ಯಗಳು ಮಾಡ್ಕೊಂಡು ನೀವು ಜೀವನನ ಸರಿ ಮಾಡ್ಕೊಂಡು ಹೋಗಿ ಅಂತ ನಿಮಗೆ ತಿಳಿಸ್ತಿದ್ದೀನಿ. ನೀವು ಇದರಲ್ಲಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.